ಯುವಜನೋತ್ಸವ ಅಂಗವಾಗಿ ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆ ಘಟಕ ಸೇರಿ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿಂದು ಏಡ್ಸ್ ಜಾಗೃತಿಗಾಗಿ ಮ್ಯಾರಥಾನ್ ಸ್ಪರ್ಧೆ ಆಯೋಜಿಸಲಾಗಿತ್ತು. ಚಿತ್ರದುರ್ಗದ ಕನಕ ವೃತ್ತದ ಬಳಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಜಿಪಿ ರೇಣುಕಾಪ್ರಸಾದ್ ಮ್ಯಾರಥಾನ್ಗೆ ಚಾಲನೆ ನೀಡಿದರು. ಕನಕ ವೃತ್ತದಿಂದ ಒನಕೆ ಓಬವ್ವ ಕ್ರೀಡಾಂಗಣದವರೆಗೆ ಮ್ಯಾರಥಾನ್ ನಡೆಯಿತು. ಬಳಿಕ ವಿಜೇತರಿಗೆ ಪ್ರಮಾಣಪತ್ರ, ಪದಕ ವಿತರಿಸಲಾಯಿತು.
ಜಿಎಫ್ಜಿಸಿ ಹೊಳಲ್ಕೆರೆ ನಿಮಿಷಗಳಲ್ಲಿ ಶ್ರಮಿಸಿದ ಈ ಬಾಲಕ, ಈ ಯುವಕ ಏಳನೇ ಸ್ಥಾನ.
ಏಡ್ಸ್ ನಿಯಂತ್ರಣ
ಮ್ಯಾರಥಾನ್ ಸ್ಪರ್ಧೆಯ ಯುವತಿಯರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಮೋನಿಕಾ ದೂರದರ್ಶನದೊಂದಿಗೆ, ಯುವಕ ಯುವತಿಯರಿಗೆ ಏಡ್ಸ್ ಕುರಿತಂತೆ ಜಾಗೃತಿ ಮೂಡಿಸಲು ಈ ರೀತಿಯ ಮ್ಯಾರಥಾನ್ಗಳು ಕೂಡ ನೆರವಾಗಬಲ್ಲವು ಎಂದರು.
ಸ್ಪರ್ಧೆಯನ್ನು ನಾನು ಭಾಗವಹಿಸಿದ್ದೆ. ನಾನು ಎಂಟು ವರ್ಷದಿಂದ ವರ್ಕೌಟ್ ಮಾಡ್ತಾ ಇದ್ದೀನಿ. ಎಸ್ ಜೆ ಎಫ್ ಅಲ್ಲಿ ನ್ಯಾಷನಲ್ ರಿಲೇಯಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದ್ದೀನಿ. ಮತ್ತೆ ಇವಾಗ ನಾಡಿದ್ದು ಅಮೆಚೂರ್ ಮೀಟ್ಗೆ ಸೆಲೆಕ್ಷನ್ ಇದೆ ಮೈ ಇಲ್ಲಿ ದುರ್ಗದಲ್ಲಿ, ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಒಂದು ಮ್ಯಾರಥಾನ್ ಕಾರ್ಯಕ್ರಮ ಹಮ್ಮಿಕೊಂಡು ಏಡ್ಸ್ ಬಗ್ಗೆ ಮುಖ್ಯವಾಗಿ ಯುವಜನರಲ್ಲಿ ನಾವು ಆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇದೊಂದು ನಡೆಯುವಂತ ಎಲ್ಲರಿಗೂ ತಿಳಿದಿದೆ, ಏಡ್ಸ್ಗೆ ಮುಖ್ಯವಾಗಿ ತುತ್ತಾಗುವಂತವ್ರು ನಮ್ಮ ಯುವಜನರು ಮತ್ತು ಈ ಆ, ನಮ್ಮ ಏನು ಟೀನೇಜ್ ಅಂತ ಹದಿಹರೆಯದ ವಯಸ್ಸು ಅಂತಂದ್ರೆ ಅವರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದೇ ಅಂತ ಮುಖ್ಯವಾದಂತ ಉದ್ದೇಶ ಆಗಿರುತ್ತದೆ.
ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾ ಡಿಎಂ ಅಭಿನವ್, ಏಡ್ಸ್ ಮಾರಣಾಂತಿಕ ಕಾಯಿಲೆಯಾಗಿದ್ದು ವ್ಯಾಪಕವಾಗಿ ಹರಡುತ್ತಿದೆ. ಮ್ಯಾರಥಾನ್ ಮುಖಾಂತರ ಯುವಜನರಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಅದೇ ಉದ್ದೇಶದಂಗೆ ಈ ವಿವಿಧ ಸಂಸ್ಥೆಗಳ ಜೊತೆಗೆ ನಮಗೆ ಆ, ಕ್ರೀಡಾ ಮತ್ತು ಯುವಜನ ಇಲಾಖೆ, ಯುವಜನ ಸಬಲೀಕರಣ ಇಲಾಖೆನೂ ಸಾಥ್ ಕೊಟ್ಟಿದೆ, ದುರ್ಗಾ ರನ್ನರ್ಸ್ ಅವರು ಸಾಥ್ ಕೊಟ್ಟಿದ್ದಾರೆ.
ಇಲ್ಲ ಅಂತೇಳಿ ನಾವೆಲ್ಲ
ಆರ್ಡಿಪಿಆರ್ ಇಲಾಖೆ ಅಭಿವೃದ್ಧಿ ಅಧಿಕಾರಿ ಎಂ ಸುಷ್ಮಾರಾಣಿ, ಏಡ್ಸ್ ಕಾಯಿಲೆಗೆ ಪರಿಣಾಮಕಾರಿ ಔಷಧಿ ಇಲ್ಲ, ಯುವಜನರೇ ಇದಕ್ಕೆ ಹೆಚ್ಚು ತುತ್ತಾಗುತ್ತಿದ್ದಾರೆ. ಹೀಗಾಗಿ ಕಾಯಿಲೆ ಕುರಿತಂತೆ ಅರಿವು ಮೂಡಿಸಿದರೆ ಅಪಾಯದಿಂದ ದೂರ ಇರಬಹುದು ಎಂದರು.
ಇದ್ದಷ್ಟು ಯುವ ಜನರನ್ನ ಇದರಿಂದ ನಾವು ದೂರ ಇಡಲು ಸಾಧ್ಯ. ಈ ನಿಟ್ಟಿನಲ್ಲಿ ನಮ್ಮ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಏಡ್ಸ್ ನಿಯಂತ್ರಣ ಆ, ಸಂಸ್ಥೆ ಏನ್ ಮಾಡ್ ಆ, ಮಾಡ್ತಾ ಇದೆ, ಅದಕ್ಕೆ ನಾವೆಲ್ಲರೂ ಕೂಡ ದುರ್ಗಾ ರನ್ನರ್ಸ್ ವತಿಯಿಂದ ಕೈ ಜೋಡಿಸ್ತಾ ಇದ್ದೀವಿ.